Hi hello welcome back to my YouTube channel. Title ಮತ್ತು ತಮ್ನೇಲಿಂದ ಗೊತ್ತಾಗಿರುತ್ತೆ ನಿಮಗೆ it's a Tucson driving vlog ಅಂತ. ಇದರ ಜೊತೆ ವಾಕ್ ಅರೌಂಡ್ ವಿಡಿಯೋ ಕೂಡ ಹಾಕಬೇಕಿತ್ತು, ಬಟ್ ಹಾಕಿಲ್ಲ. Because ಇನ್ನೊಂದು ತ್ರೀ ಮಂತ್ಸಲ್ಲಿ ಟ್ಯೂಸಾನ್ ಫೇಸ್ ಲಿಫ್ಟ್ ಬರ್ತಿದೆ ಆ್ಯಂಡ್ ಅದರಲ್ಲಿ ಒಂದಿಷ್ಟು ಡಿಸೈನ್ ಚೇಂಜಸ್ ಎಲ್ಲ ಮಾಡಿದ್ದಾರೆ ಆ್ಯಂಡ್ ಫೀಚರ್ಸ್ ಕೂಡ ಆ್ಯಡಪ್ ಮಾಡಿದ್ದಾರೆ. ಬಟ್ ಮೆಕ್ಯಾನಿಕಲಿ ಪೆಟ್ರೋಲ್ ಇಂಜಿನ್ಗೆ ಮೈಲ್ಡ್ ಹೈಬ್ರಿಡ್ ಕೊಡೋ ಚಾನ್ಸ್ ಕೂಡ ಇದೆ, ಬಟ್ ಕನ್ಫರ್ಮ್ ಇಲ್ಲ. ಸೊ ಲಾಂಚ್ ಆದಾಗ ಅದ್ರ ಕತೆ ನೋಡ್ಕೊಳ್ಳೋಣ. ಬಟ್ ಡೀಸೆಲ್ ಇಂಜಿನ ಕಂಟಿನ್ಯೂ ಮಾಡ್ತಿರೋದ್ರಿಂದ ಇದ್ರದ್ದು ಡ್ರೈವಿಂಗ್ ರಿವ್ಯೂ ಮಾಡೋದು ಮೇಕ್ಸ್ ಮೋರ್ ಸೆನ್ಸ್ ಅನಿಸ್ತು, ಸೊ ಮಾಡ್ತಾಯಿದ್ದೀನಿ.
ನಾನಿವತ್ತು ಡ್ರೈವ್ ಮಾಡ್ತಾ ಇರೋದು ಟ್ಯೂಸಾನ್ ಡೀಸೆಲ್ಲು, ಅದು ಕೂಡ four wheel drive and it's automatic as well. Manual transmission ಬರಲ್ಲ ಟ್ಯೂಸನಲ್ಲಿ, ಬರೀ automatic. And it's eight speed torque converter ಸ್ನೇಹಿತರೆ. ಆ್ಯಂಡ್ ನೀವು ಯಾರಾದರೂ ಹುಂಡೈ ಕಾರ್ನ ನೋಡ್ತಾ ಇದ್ದೀರಾ ಅಂತಂದರೆ ಮೈಸೂರು ರೋಡಲ್ಲಿರುವಂಥ ಬ್ಲೂ ಹುಂಡೈ ಶೋರೂಮ್ನ ವಿಸಿಟ್ ಮಾಡ್ಬೋದು. ಶೋರೂಮ್ದು ಅಡ್ರೆಸ್ ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ಔಟ್ ಮಾಡ್ಬೋದು ನೀವು. Is the most biggest dealership ಸ್ನೇಹಿತರೆ ಅಕ್ರಾಸ್ the Bengaluru. ಎಲ್ಲೆಲ್ಲ ಬ್ಲೂ ಹುಂಡೈ ಶೋರೂಮ್ಗಳಿರುತ್ತೋ ಎಲ್ಲ ಕಡೆನೂ ಇಲ್ಲಿಂದನೇ ಸಪ್ಲೈ ಆಗುವಂಥದ್ದು. ಸೊ ಸ್ಪೇರ್ ಪಾರ್ಟ್ಸ್ ಆಗಿರ್ಬೋದು, ವೆಹಿಕಲ್ ಡೆಲಿವರೀಸ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಫಾಸ್ಟ್ ಆಗುತ್ತೆ. ಮತ್ತು ವೆಹಿಕಲ್ ಅವೈಲಬಿಲಿಟೀಸು, ಟೆಸ್ಟ್ ಡ್ರೈವ್ಗೆ ಸೊ ಎಲ್ಲಾನು ಇಲ್ಲಿ ಸಿಗತ್ತೆ. ಫಸ್ಟು ಫಸ್ಟ್ ಇಂಪ್ರೆಷನ್ಸ್ ಅಂತ ತೊಗೊಳ್ಳೋಣ. ಕಾರ್ ಇವಾಗ ಆನಲ್ಲಿದೆ, ಫಸ್ಟ್ ಆಫ್ ಮಾಡೋಣ. ಓಕೆ, ನೋಡ್ಬೋದು ಆಫ್ ಆಯಿತು. ಆನ್ ಮಾಡಿದ್ರೆ ಆಕ್ಸೆಸರೀಸ್ ಆನ್ ಆಗುತ್ತೆ. ಸೊ ಕ್ಲಚ್ ಹಿಡ್ಕೊಂಡು ಸ್ಟಾರ್ಟ್ ಮಾಡಬೇಕು. ನೋಡ್ಬೋದು, ಆ್ಯಕ್ಚುಲಿ ಫೋರ್ ಸಿಲಿಂಡರ್ ಇಂಜಿನ್ ಇದು, ಸಖತ್ smooth. Four cylinder turbo charge diesel engine ಇದು. ಈ engine hundred and eighty six B H P power ಮತ್ತು four hundred and sixteen N M ಟಾರ್ಕ್ನ produce ಮಾಡುವಂಥ ಇಂಜಿನು. ಸಖತ್ ಪಂಚಿ ಇಂಜಿನ್ ಮಾತ್ರ. So without wasting time let's start this vlog ಸ್ನೇಹಿತರೆ. ಡ್ರೈವ್ನ ಸ್ಪೋರ್ಟ್ ಮೋಡ್ಗೆ ಹಾಕೋಣ ಆ್ಯಂಡ್ ಡ್ರೈವ್ ಮೋಡ್ಗೆ ಹಾಕಿದ್ದೀನಿ. Let's launch this car ಸ್ನೇಹಿತರೆ. This is too torque engine ಸ್ನೇಹಿತರೆ, ಟೂ ಟಾರ್ಕಿ. ಓ my goodness, ಹೆಂಗೆ ಎಳೆಯತ್ತೆ ಅಂತಂದರೆ ವಿತಿನ್ ನೋ ಟೈಮ್ ಹಿಂಗೆ ಅನ್ನೋಷ್ಟ್ರಲ್ಲಿ ಏಯ್ಟಿಗೆ ಬಂದ್ಬಿಟ್ಟಿರುತ್ತೆ ಸ್ನೇಹಿತರೆ. ಆಲ್ಮೋಸ್ಟ್ ಜೀರೋ ಟು ಹಂಡ್ರೆಡ್ ನನಗೆ ಗೊತ್ತಿರೋ ಹಂಗೆ under eight seconds or eight point five seconds ಅಷ್ಟೇ ತೊಗೊಳೋದಿದು. That's the level of punch ಸ್ನೇಹಿತರೆ. ಆ್ಯಕ್ಚುಲಿ ಸ್ವಲ್ಪ ಹಿಂಗಿತ್ತು ರೋಡು ಸ್ಟೀಪು, ಬಟ್ ಸ್ಟಿಲ್ ಇದು ಪುಲ್ ಮಾಡಿದ ಲೆವೆಲ್ ಇತ್ತಲ್ಲ, ನೆಕ್ಸ್ಟ್ ಲೆವೆಲ್ ಮಾತ್ರ. My goodness. So initial pedal feel ಅಂತ ತೊಗೊಂಡ್ರೆ ಸೊ it's quite responsive ಸ್ನೇಹಿತರೆ. ಲೈಕ್ ಪೆಡಲ್ ಬಿಟ್ಟ ತಕ್ಷಣ ಟಕ್ ಅಂತ ಮೂಮೆಂಟಿಗೆ ಬರುತ್ತೆ. ಎಷ್ಟು ಸ್ಮೂತ್ ಆಗಿದೆ ಅಂತಂದರೆ ಟಾರ್ಕ್ ಕನ್ವರ್ಟರು ಗೇರ್ ಶಿಫ್ಟ್ಸ್ ಆಗೋದು ಗೊತ್ತಾಗಲ್ಲ. ಪಟ್ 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 ಅಂತ ಆಗ್ತಾನೆ ಇರುತ್ತೆ ಕಂಟಿನ್ಯೂಸ್ ಆಗಿ. ಫುಲ್ ಮಾತ್ರ ಇನ್ಸೇನ್ ಆಗಿದೆ, ನೆಕ್ಸ್ಟ್ ಲೆವೆಲ್ ಟಾರ್ಕ್ ಮಾತ್ರ ಡೀಸೆಲ್ ಇಂಜಿನ್ದು. ಬಟ್ ಪೆಟ್ರೋಲ್ ಇಂಜಿನ್ನು ಏನು ಹೇಳಿದೆ ನಿಮಗೆ one fifty six P S power ಅಂತ, ಅದು naturally aspirated two litre engine. ಇದು ಕೂಡ ಟೂ ಲೀಟರೇ, but it's a turbo charged actually. ಹಾಗಾಗಿನೇ ಈ ಲೆವೆಲಿಗೆ ಫುಲ್ ಇರೋವಂಥದ್ದು. ಸೊ ಈಸಿಯಾಗಿ ನೀವು ಥ್ರಾಟಲ್ ಮೇಲೆ ಇದ್ದೀರಾ ಅಂತಂದರೆ ತುಂಬ ಫಾಸ್ಟಾಗೆ ಶಿಫ್ಟ್ಸ್ ಆಗುತ್ತೆ. ಆಯ್ತಣ್ಣ ಆಯ್ತಣ್ಣ ಆಯ್ತಣ್ಣ, ಬಾಣ್ಣ ಬಾಣ್ಣ ಬಾಣ್ಣ.
ಥು, ನಿನ್ ಜನ್ಮಕ್ಕೆ ಹೋಗು.
ಕಾರಿನ ಸ್ಮೂತ್ನೆಸ್ it's too good ಸ್ನೇಹಿತರೆ. ಡೀಸೆಲ್ ಇಂಜಿನ್ ಆಗಿರೋದ್ರಿಂದ ಇಂಜಿನ್ ನಾಯ್ಸ್ ಆ್ಯಕ್ಚುಲಿ ಕೇಳಿಸುತ್ತೆ. ಬಾನೆಟಲ್ಲಿ ಇನ್ಸುಲೇಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಪ್ರೊವೈಡ್ ಮಾಡಿದ್ರು, ಸ್ವಲ್ಪ ಸ್ವಲ್ಪ ಕೇಳಿಸುತ್ತೆ, ಬಟ್ ಎಲ್ಲೋ ಒಂಥರ ಹಾರ್ಶ್ ಅನ್ಸಲ್ಲ ನಿಮಗೆ. That's the beauty ಸ್ನೇಹಿತರೆ. ಬಟ್ ಏನು ಅಂತಂದರೆ ತುಂಬ ಅಗ್ರೆಸಿವ್ ಶಿಫ್ಟ್ಸ್ಗಳನ್ನ ಕೊಡಲ್ಲ, ಅಥವಾ ಫಾಸ್ಟ್ ಅಂತ ಏನು ಹೇಳ್ತೀವಿ ಆ ಥರ ಶಿಫ್ಟ್ಸ್ ಇಲ್ಲ. It's a typical torque converter transmission unit ಸ್ನೇಹಿತರೆ. ಸೊ ಸ್ವಲ್ಪ ಎಲ್ಲೋ ಒಂದು ಕಡೆ ಒಂದು ಅಗ್ರೆಸಿವ್ ಡೌನ್ ಶಿಫ್ಟ್ಸ್ ಇರ್ಬೇಕಾದ್ರೆ ಜರ್ಕ್ ಆಗಿರ್ಬೋದು, ಮತ್ತು ಪಟ್ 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 ಅಂತ ಅಪ್ ಶಿಫ್ಟ್ ಆಗೋದು ಆ ಥರ ಇಲ್ಲ. ಮತ್ತು ಇವನ್ ಕೊಟ್ಟ ತಕ್ಷಣ ಆಕ್ಸಿಲರೇಟರು ಸ್ವಲ್ಪ ಪುಲ್ ಮಾಡಿ ಆಮೇಲೆ ಡೌನ್ ಶಿಫ್ಟ್ ಮಾಡುತ್ತೆ. ಈ ಥರದೊಂದು ಕ್ಯಾಲಿಬ್ರೇಟ್ ಮಾಡಿದ್ದಾರೆ. ಇವನ್ ಇಲ್ಲಿ ಇಂಡಿಕೇಟರ್ ಕೊಟ್ಟರೆ ನೋಡ್ಬೋದು, ಬ್ಲೈಂಡ್ ಸ್ಪಾಟ್ ಮಾನಿಟರಿಂಗ್ ಸಿಸ್ಟಮ್ ಇರುವಂಥದ್ದು. ಲೈಕ್ ಇಂಡಿಕೇಟರ್ ಹಾಕಿದ್ರೆ ಕ್ಯಾಮ್ರಾ ಬರುತ್ತೆ, but R P M meter ಹೋಗಲ್ಲ ನೋಡಿ. ಆರ್ ಪಿ ಎಮ್ ಮೀಟರ್ ಕೌಂಟಿಂಗಲ್ಲಿ ಇದ್ದೇ ಇದೆ, ಟಿಕ್ಕಿಂಗಲ್ಲಿ. So that's the beauty actually. ಕಾರ್ದು ಪಿಕಪ್ ಅಂತ ತಗೊಂಡ್ರೆ most of the time it's on a linear power delivery ಸ್ನೇಹಿತರೆ. ಎಲ್ಲೋ ಒಂಥರ ಅಗ್ರೆಸಿವ್ ಅಂತ ಅನ್ಸಲ್ಲ, ತುಂಬ ಈಸಿಯಾಗಿದ್ದೀರ ಥ್ರಾಟಲ್ ಮೇಲೆ ಅಂತಂದರೆ. But it's having a different beast inside this engine ಸ್ನೇಹಿತರೆ. ನೀವು ತುಳಿದ್ರಿ ಅಂತಂದರೆ ಅರ್ಧಕ್ಕಿಂತ ಜಾಸ್ತಿ ಪೆಡಲ್ಲು ಕಾರ್ ಅರ್ಥ ಮಾಡ್ಕೊಳತ್ತೆ, ಒಂದು ಒಳ್ಳೆ ಪುಷ್ ಕೊಡತ್ತೆ ಕಾರು. ಈಗ ನೋಡಿ, ಇವಾಗ ನೋಡಿ, ಬರೀ ಮಾಡಿದ್ದೀನಿ ನೋಡಿ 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 ಹೆಂಗೆ ನುಗ್ತಾ ಇದೆ. ಫ್ರಂಟ್ ಕೊಲ್ಯೂಷನ್ ವಾರ್ನಿಂಗ್ ಅಂತ ಬಂತು. ಸೊ ಎಡಾಸ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗ್ತಾರೆ, ಅದನ್ನು ಸಹ ತೋರಿಸ್ತೀನಿ ನಿಮಗೆ. So yes, this car is having two different modes ಸ್ನೇಹಿತರೆ. ಪಾತ್ ಥ್ರಾಟಲಲ್ಲಿ ತುಂಬ ಆರಾಮಾಗಿ ಓಡುತ್ತೆ, ಬಟ್ ಅದೇ ತುಳಿದ್ರಿ ಅಂತಂದರೆ ಫುಲ್ಲು ಪುಷ್ ಬ್ಯಾಕ್ ಫೀಲು, ಆ complete four hundred and sixteen N M torque ಏನಿದೆ ಕಂಪ್ಲೀಟಾಗಿ ಫೀಲ್ ಮಾಡಿಸುತ್ತೆ ನಿಮಗೆ. ಟೂ ಕ್ರೇಜಿ ಪುಲ್ ಸ್ನೇಹಿತರೆ. ಸೊ ಇಂಜಿನಲ್ಲಿ ಸ್ವಲ್ಪ ಒಂದು ಟರ್ಬೋ ಲ್ಯಾಗ್ ಇದೆ ಸ್ನೇಹಿತರೆ. Below thousand two hundred sorry thousand five hundred or thousand eight hundred below ನಿಮ್ಗೆ ಒಂದು ಟರ್ಬೋ ಲ್ಯಾಗ್ ಫೀಲ್ ಆಗೇ ಆಗುತ್ತೆ. ಒಂದು ಮುಕ್ಕಾಲು ಸಾವಿರ ಆರ್ ಪಿ ಎಮ್ ದಾಟ್ತು ಅಂತಂದರೆ ಫೋರ್ ತೌಸಂಡ್ ಆರ್ ಪಿ ಎಮ್ವರೆಗೂ ಹೆಂಗೆ ಎಳೆಯುತ್ತೆ ಅಂತಂದರೆ ನೆಕ್ಸ್ಟ್ ಲೆವೆಲ್ ಪುಲ್ ಮಾತ್ರ. ನೋಡಿ, two thousand five hundred three thousand ನೋಡಿ ಹೆಂಗೆ ಎಳೆಯೋಕ್ಕೆ ಸ್ಟಾರ್ಟ್ ಮಾಡ್ತು. Front collision warning. So almost ಎಷ್ಟು ಡಿಸ್ಟೆನ್ಸಲ್ಲಿ ಇತ್ತು ನೋಡಿ ಆ ಕಾರು, ಆಗ್ಲೇ ತೋರಿಸ್ತಾ ಇದೆ. ಇಂಜಿನ್ is next level ಸ್ನೇಹಿತರೆ. ಆರ್ ಪಿ ಎಮ್ಸ್ ಅಂತ ತೊಗೊಂಡ್ರೆ ನಾನು ಅವಾಗಲೇ ಹೇಳ್ದಂಗೆ ಲೋ ಎಂಡಲ್ಲಿ ಸ್ವಲ್ಪ ಲ್ಯಾಗ್ ಇದೆ. ಸೈಲೆನ್ಸ್ ಬಿಫೋರ್ the storm ಅಂತ ಹೇಳ್ತೀವಲ್ಲ ಆ ರೀತಿ. ಸೊ ಒಂದ್ಸಲ ಒಂದು ಮುಕ್ಕಾಲು ಸಾವಿರ ಆರ್ ಪಿ ಎಮ್ ಮೇಲೆ ಬಂತು ಅಂದರೆ ಮುಗೀತು ಕತೆ. ಸರಿಯಾಗಿ ಎಳ್ಕೊಂಡು ಎಳ್ಕೊಂಡು ಹೋಗ್ತಾ ಇರುತ್ತೆ. ನೀವು ಎಕ್ಸಿಲೇಟರ್ ಕಾಲು ತೆಗಿಯೋವರೆಗೂ ಬಿಡಲ್ಲ, ಅಷ್ಟು ಚೆನ್ನಾಗಿ ಪುಲ್ ಕೊಡುತ್ತೆ. ಆ್ಯಂಡ್ ಟಾಪ್ ಎಂಡಲ್ಲಿ ಪ್ರೋಗ್ರೆಸ್ ಇರುತ್ತೆ ನಿಮಗೆ. ಬಟ್ ಮಿಡ್ ರೇಂಜ್ ಎಷ್ಟು ಸ್ಟ್ರಾಂಗ್ ಇದೆ ಅಷ್ಟು ಸ್ಟ್ರಾಂಗ್ ಇಲ್ಲ ಸ್ನೇಹಿತರೆ. But it do pulls well actually. ಒಂದ್ಸಲ ಈ ಕಾರ್ ಯಾವ ಥರ ಪುಲ್ ಮಾಡತ್ತೆ ಅಂತ ನೋಡೋಣ. ಸೊ ಲಾಂಚ್ ಮಾಡಿ ನೋಡೋಣ ಸ್ನೇಹಿತರೆ. ಓ this is crazy acceleration ಸ್ನೇಹಿತರೆ, ಸೀರಿಯಸ್ಲಿ my goodness. ಈ ಕಾರ್ನ ಪುಲ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಎಂಟ್ರಿ ಸ್ಟೆಚ್ ಬೇಕು. Because ಒಂದು ಗಾಡಿಯಿಂದ ಇನ್ನೊಂದು ಗಾಡಿಗೆ ನೀವು ಲಾಂಚ್ ಮಾಡಿದ ತಕ್ಷಣ ಟಕ್ ಅಂತ ಯಾವ್ದಾದ್ರು ಗಾಡಿ ಥರ ಹೋಗಿ ನಿಂತ್ಕೊಂಡ್ಬಿಟ್ಟಿರುತ್ತೆ ಇದು. So that's the level of torque this car is having. So mid range ಮಾತ್ರ ತುಂಬ ಅಂದರೆ ತುಂಬ ಲೈವ್ಲಿ ಅಂತ ಅನ್ಸುತ್ತೆ. ಹೆಂಗೆ ಎಳೆಯುತ್ತೆ ಅಂತಂದರೆ ಯಪ್ಪ ದೇವ್ರೆ. ಥ್ರೂ the band stretch ಆಗಿದ್ರು ಕೂಡ ಸ್ಟಿಲ್ ಆ ಮಿಡ್ ಆರ್ ಪಿ ಎಮ್ಮಲ್ಲಿ ಇಡೀ ಪವರ್ ಇದೇನೋ ರೀತಿ ಫೀಲ್ ಮಾಡಿಸುತ್ತೆ ಪುಲ್ಲಿಂಗ್ ವೈಸಲ್ಲಿ ಮಾತ್ರ. ಥ್ರಾಟಲ್ ರೆಸ್ಪಾನ್ಸಿವ್ ಸೈಡ್ ಇದೆ, ಲೈಕ್ ಕೊಟ್ಟ ತಕ್ಷಣನೇ ಇಮಿಡಿಯೇಟಾಗಿ ಟಕ್ಕಂತ ಪುಲ್ ಮಾಡೋಕೆ ಸ್ಟಾರ್ಟ್ ಮಾಡುತ್ತೆ. ಬಟ್ ಏನೋ ಅದು ಯಾವ ಆರ್ ಪಿ ಎಮ್ ಎಲ್ ಇದೇನದು ಡಿಪೆಂಡ್ ಆಗುತ್ತೆ ಎಷ್ಟು ಸ್ಟ್ರಾಂಗ್ ಆಗಿ ಪುಲ್ ಆಗುತ್ತೆ ಅಂತ. ಸಸ್ಪೆನ್ಷನ್ ಬಗ್ಗೆ ಮಾತಾಡಬೇಕು ಅಂತಂದರೆ one of the beautiful suspension ಸ್ನೇಹಿತರೆ ಈ ಕಾರಲ್ಲಿ. Because ಇದು ಶೋರ್ ಫೋರ್ ಡ್ರಿವನ್ ಕಾರು ಟ್ಯೂಸೋನು.
Hyundai is not at all made this car for a performance oriented, but still diesel engine turbo ಇರೋದ್ರಿಂದ ಅಷ್ಟು ಪರ್ಫಾರ್ಮೆನ್ಸ್ ಇರುವಂಥದ್ದು. ಬಟ್ ಸಸ್ಪೆನ್ಷನ್ ಮಾತ್ರ ಎಷ್ಟು ಬ್ಯೂಟಿಫುಲ್ ಆಗಿ ಟ್ಯೂನ್ ಮಾಡಿದ್ದಾರೆ ಅಂತಂದರೆ, ಮ್ಯಾಕ್ಸಿಮಮ್ ನಿಮಗೆ ಎಲ್ಲ ಪಾಟ್ಹೋಲ್ಸ್ಗಳಾಗಿರ್ಬೋದು ಅಥವಾ ಎಲ್ಲ ರಫ್ ಪ್ಯಾಚ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿ ತೊಗೊಳತ್ತೆ. ಎಲ್ಲೂ ಒಂಥರ ಎತ್ತಾಕೋದು ಆ ರೀತಿ ಇಲ್ವೇ ಇಲ್ಲ. ಸಸ್ಪೆನ್ಷನ್ ತುಂಬ ಸಾಫ್ಟರ್ ಸೈಡ್ ಇದೆ. ಬಟ್ ಹಂಗಂತ ಹೈ ಸ್ಪೀಡ್ಸಲ್ಲಿ ಈ ಥರದೊಂದು ವೇವ್ರಿಂಗ್ ಇರುತ್ತೆ ಅಂತ ಮಾತ್ರ ಅನ್ಕೊಳಕ್ಕೆ ಹೋಗ್ಬಿಡಿ, because suspension high ಸ್ಪೀಡ್ಸಲ್ಲಿ ಸ್ವಲ್ಪ ಸ್ಟಿಫ್ ಆಗುತ್ತೆ for the better stability and for better handling. This car is not about the performance, handling or ಏನು ಹೇಳ್ತೀವಿ, ಗ್ರೇಟ್ ಸ್ಟೆಬಿಲಿಟಿ ಆ ರೀತಿ ಅಲ್ವಲ್ಲ. It's a chauffeur driven car ಸ್ನೇಹಿತರೆ. ಒನ್ ಟ್ವೆಂಟಿ ಒನ್ ತರ್ಟಿಲಿ ಕಂಫರ್ಟಬಲಾಗಿ ಕ್ರೂಸ್ ಮಾಡಿಕೊಂಡು ಆರಾಮಾಗಿ ಒಂದು ಡೆಸ್ಟಿನೇಷನಿಂದ ಇನ್ನೊಂದು ಡೆಸ್ಟಿನೇಷನ್ಗೆ ಕಂಫರ್ಟಬಲಾಗಿ ರೀಚ್ ಆಗೋಕ್ಕೆ ಈ ಕಾರ್ನ ಡಿಸೈನ್ ಮಾಡಿರೋದು. That's where it excels a lot ಸ್ನೇಹಿತರೆ. Fifty lakhs you are paying for the luxury, for the premiumness. So ಆ ಒಂದು ಕ oriented side this car has been done ಸ್ನೇಹಿತರೆ. ಸೊ ಲಕ್ಸುರಿ, ಪ್ರೀಮಿಯಮ್ನೆಸ್ ಎಲ್ಲೂ ಕಾಂಪ್ರಮೈಸ್ ಮಾಡಿಲ್ಲ ಈ ಕಾರು. ಕಂಫರ್ಟ್ ನೆಕ್ಸ್ಟ್ ಲೆವೆಲ್ ಸ್ನೇಹಿತರೆ. ಸೀಟಿಂಗ್ ಆಗಿರ್ಬೋದು ಅಥವಾ ಕುಷನಿಂಗ್ ಆಗಿರ್ಬೋದು, ಸೀಟ್ದು ಸಸ್ಪೆನ್ಷನ್ ಆಗಿರ್ಬೋದು, ಬ್ಯೂಟಿಫುಲ್ ಆಗಿದೆ. ಬಾಡಿ ರೋಲ್ ನಿಮಗೆ ಫೀಲ್ ಆಗುತ್ತೆ because of the bulk of this car ಅಥವಾ ಹೈಟ್ ಆಫ್ this ಕಾರಿಂದ. ಬಟ್ ಆ ಬಾಡಿ ಕಂಟ್ರೋಲ್ ಇದೆಯಲ್ಲ, ಅದೇ ಇಂಪಾರ್ಟೆಂಟು. ಬಾಡಿ ರೋಲ್ ಇದೆ, yes, I do agree, but ಆ ಒಂದು ಬಾಡಿ ಕಂಟ್ರೋಲ್ ಇದೆಯಲ್ಲ, next level. My god, indicator ಆಗಿ ಸಡನ್ನಾಗಿ ಬರ್ತಾರೆ ನೋಡಿ friends, amazing. So yes, body control ತುಂಬ ಅಂದರೆ ತುಂಬ ಕಂಟ್ರೋಲ್ ಮ್ಯಾನರ್ ಇದೆ. That's the beauty of this car. ಪರ್ಫಾರ್ಮೆನ್ಸಿಗೆ performance ಕೊಡುತ್ತೆ, ಒಂದು ರೇಂಜಿಗೆ it do handles well ಸ್ನೇಹಿತರೆ. ಆ್ಯಂಡ್ ಸ್ಟೇರಿಂಗಿಗೆ ಬಂದರೆ ಸ್ಟೇರಿಂಗ್ ಆ್ಯಕ್ಚುಲಿ ಲೈಟಾಗಿ ಇಲ್ವೇ ಇಲ್ಲ. ಟಿಪಿಕಲ್ ಹುಂಡೈ ಸ್ಟೇರಿಂಗ್ ವೀಲ್ ಅಂತೀವಲ್ಲ, that's not the case with this car ಸ್ನೇಹಿತರೆ. ನೋಡಿ ಹೆಂಗೆ ಎಳೆಯತ್ತೆ ಅಂತಂದರೆ ಗಾಡಿ ಒಂದು ಸೈಡಿಗೆ ಪಟ್ ಅಂತ ಎಳೆದು ಬಿಸಾಕತ್ತೆ ಮಾತ್ರ. ಸ್ಟೇರಿಂಗ್ is beautiful ಸ್ನೇಹಿತರೆ. ನೋಡಿ, ಇವನ್ ಸಸ್ಪೆನ್ಷನ್ ಇವಾಗ ರಫ್ ಪ್ಯಾಚಲ್ಲಿ ಹೋದ್ನಲ್ಲ, ಏನಂದ್ರೆ ಏನು ಫೀಲ್ ಆಗಲಿಲ್ಲ. ಸೊ ಅಷ್ಟು ಬ್ಯೂಟಿಫುಲ್ ಆಗಿದೆ ಸ್ಟೇರಿಂಗ್. ನಾನು ಅವಾಗಲೇ ಹೇಳ್ತಿರೋ ಹಂಗೆ it do weigh up ಸ್ನೇಹಿತರೆ. ಲೋಯರ್ ಸ್ಪೀಡ್ಸಲ್ಲಿ ಅಂತ ಏನು ಲೈಟ್ ಇಲ್ಲ, ಬಟ್ ಹೈಯರ್ ಸ್ಪೀಡ್ಸ್ಗೆ ಹೋದರೆ ಇನ್ನೂ ಸ್ಟಿಫ್ ಆಗತ್ತೆ ಆ್ಯಕ್ಚುಲಿ ಸ್ಟೇರಿಂಗು. ಇವನ್ ಸ್ಟೇರಿಂಗ್ ರಿಟರ್ನಬಿಲಿಟಿ ನೋಡಿ ಇವಾಗ ನೋಡಿ, ಅದೊಂದು ಕ್ರೆಟಾ ಹೋಗ್ತಾ ಇದೆ actually. That's the new Creta actually. ನೋಡಿ, ವಾಪಸ್ ಬಿಟ್ಟರೆ ಸ್ಟೇರಿಂಗ್ ವಾಪಸ್ ಬರುತ್ತೆ. ಸೊ ರಿಟರ್ನಬಿಲಿಟಿ ಕೂಡ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಸ್ಟೇರಿಂಗ್ ಮಾತ್ರ ತುಂಬ ಬ್ಯೂಟಿಫುಲ್ ಆಗಿದೆ. ಸ್ಟೇರಿಂಗು ಅಷ್ಟು ಕಂಫರ್ಟ್ ಓರಿಯೆಂಟೆಡ್ ಸೈಡ್ ಇಲ್ಲ ಸ್ನೇಹಿತರೆ. So it's made for certain handling level ಸ್ನೇಹಿತರೆ. ಸೊ ಎಸ್, ಸೊ ಎಲ್ಲ ಬಂಪ್ನು ಈಸಿಯಾಗಿ ತಗೋತಾ ಇದೆ. ಸೊ ಕಣ್ಮುಚ್ಚಿ ಕಣ್ ಬಿಡೋ ಅಷ್ಟರಲ್ಲಿ ಹಂಡ್ರೆಡ್ ಹೊರಟೋಗೋದು ಸ್ನೇಹಿತರೆ ಗಾಡಿ ಇದು.
ಸೀರಿಯಸ್ಲಿ ರಫ್ ಪ್ಯಾಚನ್ನು ಎಷ್ಟು ಬ್ಯೂಟಿಫುಲ್ಲಾಗಿ ತಗೋತಾ ಇದೆ ಈ ಕಾರ್ ಅಂತಂದರೆ I am seriously impressed. ಕಾರಲ್ಲಿ ಡ್ರೈವ್ ಮೋಡ್ಸು ಮತ್ತು ಟೆರೈನ್ ಮೋಡ್ಸ್ ಕೂಡ ಇದೆ ಸ್ನೇಹಿತರೆ. ಲೈಕ್ ಪವರಲ್ಲಿ ಆಲ್ಟ್ರ್ ಮಾಡಲ್ಲ ಇದು, ಬಟ್ ಥ್ರಾಟಲ್ ಸೆನ್ಸಿಟಿವಿಟಿ ಮತ್ತು ಕಾರ್ ಎಷ್ಟು ಫಾಸ್ಟಾಗಿ ಇನ್ನು ರೆಸ್ಪಾಂಡ್ ಮಾಡುತ್ತೆ ಅನ್ನೋದನ್ನ ಆಲ್ಟ್ರ್ ಮಾಡುತ್ತೆ ಆ್ಯಕ್ಚುಲಿ ಡ್ರೈವ್ ಮೋಡ್. Because ಎಕಾನಮಿಲಿ ಇದೀನಿ ನೋಡಿ, ಕೊಡ್ತಾ ಇದ್ದೀನಿ ಆ್ಯಕ್ಚುಲಿ ಅಷ್ಟು ರೆಸ್ಪಾನ್ಸಿವ್ ಇಲ್ಲ, ಇವಾಗ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾ ನೋಡಿ. ಸೊ ಎಸ್, ಆ ಒಂದು ಸ್ಲೈಟ್ ಡಿಲೇ ಇದೆ, ಆ ಒಂದು ಸೆನ್ಸಿಟಿವಿಟಿ ಅಂತ ಏನು ಹೇಳ್ತೀವಲ್ಲ, ಸೊ ಅದನ್ನ ವೇರಿ ಮಾಡುತ್ತೆ ಇದು. ಚೇಂಜ್ ಮಾಡೋಣ ತಡೀರಿ, ಇವಾಗ ನಾರ್ಮಲಿಗೆ ಬಂದಿದ್ದೀನಿ. ಓಕೆ, ನೋಡಿ ಇವಾಗ ಸ್ವಲ್ಪ ಬೆಟರ್ ಆಗಿದೆ actually. So yes, pulling is same ಸ್ನೇಹಿತರೆ. So it doesn't alter with power delivery or torque delivery. It's throttle sensitivity ಅಥವಾ ಪವರ್ ಲೀನಿಯರ್, ಎಷ್ಟು ಲೀನಿಯರಾಗಿ ಬರುತ್ತೆ ಅನ್ನೋದನ್ನ ಡೆಲಿವರಿ ಮಾಡ್ತಾ ಹೋಗುತ್ತೆ. But the overall output of the power is totally same ಸ್ನೇಹಿತರೆ. ಟೆರೈನ್ ಮೋಡ್ಸ್ ಅಂತ ತಗೊಂಡ್ರೆ, ಸೊ ಎಸ್, ನೀವು ಆಫ್ ರೋಡ್ಗೆ ಹೋದಾಗ ಟೆರೈನ್ ಮೋಡ್ಸ್ ಯೂಸ್ ಆಗುತ್ತೆ. Because four wheel drive system ಕೂಡ ಈ ಕಾರಲ್ಲಿದೆ. ಫೋರ್ ವೀಲ್ ಡ್ರೈವ್ಗೆ ಹಾಕೊಂಡಾಗ ಯಾವ ವೀಲ್ ಕಚ್ಕೊಂಡಿದೆ ಅಥವಾ ಯಾವ ವೀಲ್ಗೆ ಟ್ರಾಕ್ಷನ್ ಕಮ್ಮಿ ಇದೆ ಅಥವಾ ಯಾವ ವೀಲಿಗೆ ಜಾಸ್ತಿ ಟ್ರಾಕ್ಷನ್ ಬೇಕು ಅದನ್ನು ಕಾರ್ ಡಿಸೈಡ್ ಮಾಡಿ ಆ ವೀಲ್ಗೆ ಪವರು ಜಾಸ್ತಿ ಕೊಟ್ಟು ನೀವು ಎಲ್ಲಿ ತಗ್ಲಾಕೊಂಡಿದ್ದೀರೋ ಅಥವಾ ಯಾವ ಅಬ್ಸ್ಟ್ರಕಲಲ್ಲಿ ಇದ್ದೀರೋ ಈಸಿಯಾಗಿ ಆಚೆ ಬರೋಕ್ಕೆ ಈ ಫೋರ್ ವೀಲ್ ಡ್ರೈವು ಮತ್ತು ಟೆರೈನ್ ಮೋಡ್ಸ್ ಕೊಟ್ಟಿರುವಂಥದ್ದು. ನಾರ್ಮಲ್ ಈ ಥರ ಟಾರ್ಮ್ಯಾಕಲ್ಲಿ ಟೆರೈನ್ ಮೋಡ್ಸ್ ಅಥವಾ ಫೋರ್ ವೀಲ್ ಡ್ರೈವ್ ಯೂಸ್ ಇಲ್ಲ ಸ್ನೇಹಿತರೆ. Because four wheel drive engage ಮಾಡಿದ್ರೆ ನೀವು ಮೈಲೇಜ್ ಡ್ರಾಪ್ ಆಗುತ್ತೆ. ಸೊ ಗ್ರಿಪ್ ಲೆವೆಲ್ಸ್ ತುಂಬ ಜಾಸ್ತಿ ಇರುತ್ತೆ. Yes, definitely I do agree. ಫಸ್ಟಾಗಿ ಡಿಫ್ರೆನ್ಸ್ ಕೂಡ ಕಾಣಲ್ಲ ಫೋರ್ ವೀಲ್ ಡ್ರೈವ್ ಹಾಕೊಂಡಾಗ apart from grip levels. And drive mode do alters with the red lining ಸ್ನೇಹಿತರೆ. ಲೈಕ್ ಸ್ಪೋರ್ಟ್ಸ್ ಮೋಡ್ಗೆ ಹಾಕೊಂಡಾಗ ಆಲ್ಮೋಸ್ಟ್ ರೆಡ್ ಲೈನ್ ತನಕನೂ ಪುಲ್ ಮಾಡುತ್ತೆ ನಿಮಗೆ. ಬಟ್ ಈಕೋ ಮೋಡಲ್ಲಿ ಮತ್ತು ನಾರ್ಮಲ್ ಮೋಡಲ್ಲಿ ಆ ರೆಡ್ ಲೈನ್ವರೆಗೂ ಮಾಡಲ್ಲ. ಲೈಕ್ ತುಂಬ ಫಾಸ್ಟ್ ಫಾಸ್ಟಾಗಿ ಅಪ್ ಶಿಫ್ಟ್ಸ್ ಆಗ್ತಾನೆ ಇರುತ್ತೆ. ಇವನ್ ಡೌನ್ ಶಿಫ್ಟ್ ಕೂಡ ಅಷ್ಟೇ ತುಂಬ ಅಗ್ರೆಸಿವ್ ಆಗಿ ಕೊಡಲ್ಲ, ಸ್ವಲ್ಪ ಲೇಸಿಯಾಗಿರುತ್ತೆ. ಬಟ್ ಸ್ಪೋರ್ಟ್ಸ್ ಮೋಡಲ್ಲಿ ನೀವು ಕೊಟ್ಟ ತಕ್ಷಣ ಟಕ್ ಅಂತ ಡೌನ್ ಶಿಫ್ಟ್ ಆಗುತ್ತೆ, ಮತ್ತು ತುಂಬ ಫಾಸ್ಟಾಗಿ ಪುಲ್ ಮಾಡಿದ್ರೆ ರೆಡ್ ಲೈನ್ ತನಕ ಎಳೆದು ಆಮೇಲೆ ಅಪ್ ಶಿಫ್ಟ್ ಮಾಡುತ್ತೆ. ಸೊ ಆ ಒಂದು ರೆಡ್ ಲೈನಿಂಗ್ ರೀತಿ ಕೂಡ ಡ್ರೈವ್ ಮೋಡ್ ಮೇಲೆ ಡಿಪೆಂಡ್ ಆಗುತ್ತೆ ಆ್ಯಕ್ಚುಲಿ. ಎಡಾಸ್ದೆಲ್ಲ ಚೆಕ್ ಮಾಡೋಣ ಸ್ನೇಹಿತರೆ. ನೋಡಿ ಇವಾಗ ಲೇನ್ ಕೀಪ್ ಅಸಿಸ್ಟಿಗೆ ಕೊಟ್ಟಿದ್ದೀನಿ. ಇವಾಗ ನೋಡಿ ನೋಡಿ ವಾಪಸ್ ಕರ್ಕೊಂಬಂದು ಬಿಡ್ತಾ ಇದೆ ಆ್ಯಕ್ಚುಲಿ ಅದೇ. ಸೊ ಇದೇ ಲೇನ್ ಕೀಪ್ ಅಸಿಸ್ಟ್ ಆ್ಯಕ್ಚುಲಿ ಇರೋವಂಥದ್ದು. ಸೊ ಅಡಾಪ್ಟಿವ್ ಕ್ರೂಸ್ ಕಂಟ್ರೋಲ್ ಎಲ್ಲ ಸದ್ಯಕ್ಕೆ ವರ್ಕ್ ಮಾಡೋಷ್ಟು ನನಗೆ ಸ್ಪೇಸಿಂಗ್ ಎಲ್ಲೂ ಇಲ್ಲ ಆ್ಯಕ್ಚುಲಿ. ಸೊ ಅದೊಂದು ಗ್ರೈಬ್ ಆ್ಯಕ್ಚುಲಿ. ಲೈಕ್ ಎಲ್ಲರೂ ಹೈವೇಲಿ ಇದ್ದಿದ್ರೆ ವುಡ್ have done that ಸ್ನೇಹಿತರೆ. Even blind spot monitoring system ಕೂಡ ತುಂಬ ಚೆನ್ನಾಗಿದೆ. ಲೈಕ್ ಅಕ್ಕಪಕ್ಕ ಯಾರು ಇದ್ದಾರೆ ಅಂತ ಅಂದಾಗ ತುಂಬ ಚೆನ್ನಾಗಿ ತೋರಿಸುತ್ತೆ. ಆ್ಯಂಡ್ ನೋಡಿ ಇವಾಗ ನೋಡಿ ವಾಪಸ್ ತೊಗೊಂಬಂದು ಲೇನಿಗೆ ಬಿಡ್ತಾ ಇದೆ. ಸೊ ವಾಪಸ್ ನಾನು ಹಿಂಗೆ ತಿರ್ಗ್ಸೋಕೆ ಹೋದರೆ ಬಿಡಲ್ಲ ಆ್ಯಕ್ಚುಲಿ, ಸಖತ್ ಸ್ಟೇರಿಂಗ್ ಟೈಟ್ ಆಗುತ್ತೆ. ಲೇನ್ ಚೇಂಜ್ ಮಾಡ್ತಾ ಇದೆಯಾ ಮಾಡಬೇಡ ಅಂತ. ಸೊ ಇಂಡಿಕೇಟ್ರ್ ಹಾಕ್ಬಿಟ್ಟು ನೀವು ಕೊಟ್ಟರೆ ಸೊ that ಅದು ಈಸಿಯಾಗಿ ಬಿಟ್ಬಿಡುತ್ತೆ. ಇಲ್ಲ ಅಂತಂದರೆ ಸ್ಟೇರಿಂಗ್ ಜೊತೆ ನಿಮ್ಮ ಫೈಟ್ ಇದ್ದೇ ಇರುತ್ತೆ. ನೋಡಿ ಫ್ರಂಟ್ ಕೊಲ್ಯೂಷನ್ ವಾರ್ನಿಂಗ್ ಅಷ್ಟು ದೂರ ಇದೆ ಗುರು ಗಾಡಿ, ಆಗಲೇ ವಾರ್ನಿಂಗ್ ತೋರಿಸ್ತಾ ಇದೆ, ಆಗಲೇ ಬ್ರೇಕ್ ಮಾಡ್ತಾ ಇದೆ ಕಾರು. ಸೊ ಸೆನ್ಸಿಟಿವಿಟಿ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಈ ಗಾಡೀಲಿ. ಈಗ ನೋಡಿ ಇನ್ನೂ ಒಂದು ಸಲ ತೋರಿಸ್ತೀನಿ ನೋಡಿ, ಬ್ರೇಕಿಂದ ಕಾಲೆತ್ತೀನಿ.
ನೋಡಿ. ಓ ಹೋಗು, sometimes it won't detect ಸ್ನೇಹಿತರೆ. ಓಕೆ, ಇವಾಗ ಡಿಟೆಕ್ಟ್ ಮಾಡ್ತು. My God, it was too aggressive guys. ನಾನು ಆಲ್ಮೋಸ್ಟ್ ಬ್ರೇಕ್ ಹತ್ರ ಕಾಲಿಟ್ಟಿದ್ದೀನಿ, ಅದಾಗದೆ ಪೆಡಲ್ ಒಳಗೆ ಹೊರಟೋಯ್ತು. My goodness, this too attentive ಸ್ನೇಹಿತರೆ. ಈ ಗಾಡಿ ಮಾತ್ರ ನೀವು ತಪ್ಪು ಮಾಡ್ಬೋದು, ಬಟ್ ಗಾಡಿ ತಪ್ಪು ಮಾಡಲ್ಲ. ಇವನ್ ನನ್ನ ಮೊಬೈಲ್ ಕೂಡ ಅಲ್ಗೋಗಿ ಬಿತ್ತಾಗಲೇ ಬ್ರೇಕ್ ಹೊಡೆದಿದ್ದ ಲೆವೆಲ್ಗೆ ಇದು. So this is having next level ADAS level ಸ್ನೇಹಿತರೆ. ಅಡಾಸ್ ಸಿಸ್ಟಮ್ಸ್ ಮಾತ್ರ ತುಂಬ ಅಂತಂದರೆ ತುಂಬ ಚೆನ್ನಾಗಿ ಕ್ಯಾಲಿಬ್ರೇಟ್ ಮಾಡಿದ್ದಾರೆ. ತುಂಬ ಒಂಥರ ಇಂಟ್ರೂಸಿವ್ ಆಗೋ ಇಲ್ಲ, ಲೈಕ್ ಆಲ್ಮೋಸ್ಟ್ ನಾನು ಹತ್ರ ಹೋದ್ರೂ ಬ್ರೇಕ್ ಮಾಡಲಿಲ್ಲ ಆ್ಯಕ್ಚುಲಿ ಕಾರು. ಬಟ್ ಯಾವಾಗ ಕೊಲ್ಯೂಷನ್ ಆಗತ್ತೆ ಅಂತ ಕಾರ್ ಸೆನ್ಸ್ ಆಯಿತು, ಇಮ್ಮಿಡಿಯೇಟ್ಲಿ ಬ್ರೇಕ್ ಮಾಡಿಬಿಡುತ್ತೆ ಅದಾಗದೇ car. So that's the beauty of this ADAS ಸ್ನೇಹಿತರೆ. ಸೊ ಇಂಡಿಯನ್ ಕಂಡೀಷನ್ಸ್ಗೆ ಯಾವ ರೀತಿ ಬೇಕೋ ಆ ರೀತಿ ಅಡಾಸ್ನ ಕ್ಯಾಲಿಬ್ರೇಟ್ ಮಾಡಿದ್ದಾರೆ actually. N V H levels ಅಂತ ತೊಗೊಂಡ್ರೆ ಸ್ನೇಹಿತರೆ, ಡೀಸೆಲ್ ಇಂಜಿನ್ ಇದು. ಸೊ ಸ್ವಲ್ಪ ನಿಮಗೆ ಇಂಜಿನ್ ನಾಯ್ಸ್ ಎಲ್ಲ ಕೇಳಿಸೇ ಕೇಳಿಸುತ್ತೆ, ಬಟ್ ಸ್ವಲ್ಪ ಸ್ಪೋರ್ಟಿಯಾಗೂ ಇದೆ ಇಂಜಿನ್ ಆ್ಯಕ್ಚುಲಿ. ಆ ಒಂದು ಸೌಂಡಿಂಗ್ ರೀತಿ ಇದೆಯಲ್ಲ, so it's it's on a quite sportier side actually. Refinement ಅಂತ ಕೇಳಿದ್ರೆ ಫೋರ್ ಸಿಲಿಂಡರ್ ಸ್ನೇಹಿತರೆ should be refined and it is refined actually. ತುಂಬ ಅಂತಂದರೆ ತುಂಬ ರಿಫೈನ್ಡ್ ಆಗಿದೆ ಇಂಜಿನು. ಸೌಂಡ್ ತುಂಬ ಜಾಸ್ತಿ ಮಾಡಿದ್ರು ಆ ಒಂದು ಸೌಂಡಿಂಗಲ್ಲೂ ಆ ಒಂದು ಸ್ಮೂತ್ನೆಸ್ ಇರುತ್ತೆ ಸ್ನೇಹಿತರೆ. ಸ್ಮೂತ್ನೆಸ್ಗೆ ಎಲ್ಲೂ ಕಮ್ಮಿ ಮಾಡಿಲ್ಲ. And it's a Korean automaker. H levels ಚೆನ್ನಾಗಿದೆ ಆ್ಯಂಡ್ ಇನ್ಸುಲೇಷನ್ ಕೂಡ ಕಾರ್ದು ಆ್ಯಕ್ಚುಲಿ ಓಕೆ ಓಕೆ, ತುಂಬ ಏನು ಸೈಲೆಂಟ್ ಇಲ್ಲ ಕ್ಯಾಬಿನ್ನು. ಬಟ್ ಎಸ್, ಸ್ವಲ್ಪನಾದ್ರು ಕೇಳಿಸೇ ಕೇಳಿಸುತ್ತೆ. ಬಟ್ ಪೆಟ್ರೋಲ್ ಇಂಜಿನ್ ತೊಗೊಂಡ್ರೆ ತುಂಬ ಸೈಲೆಂಟ್ ಆಗಿರುತ್ತೆ ಇಂಜಿನ್ ಅದು. ಈ ವ್ಲಾಗ್ ಮಾಡೋ ಐಡಿಯಾ ಇರಲಿಲ್ಲ, but what is Hyundai it's all about ಸ್ನೇಹಿತರೆ. Because Creta ಎಷ್ಟು ಬ್ಯೂಟಿಫುಲ್ ಆಗಿ ಬಿಲ್ಡ್ ಮಾಡಿದ್ರು ಅಂತಂದರೆ, so I was like Fida actually. Creta ಓಡಿಸಿ ಮತ್ತು ಕ್ರೆಟಾ ಫೀಚರ್ಸು ಕಂಫರ್ಟ್ ಎಲ್ಲ ನೋಡಿ ಟ್ಯೂಸಾನ್ ಯಾವ ಲೆವೆಲಿಗೆ ಇರ್ಬೋದು ಅನ್ನೋ ಒಂದು ಕ್ಯೂರಿಯಾಸಿಟಿ ನನಗಿತ್ತು. ಲಕ್ಸುರಿ ಮತ್ತು ಪರ್ಫಾರ್ಮೆನ್ಸ್ ಯಾವ ರೀತಿ ಬ್ಲೆಂಡ್ ಆಗಿ ಕೊಡ್ಬೋದು ಅನ್ನೋದಕ್ಕೆ Tucson is the best example ಸ್ನೇಹಿತರೆ. ಒಂದು ಡೆಸ್ಟಿನೇಷನಿಂದ ಇನ್ನೊಂದು ಡೆಸ್ಟಿನೇಷನ್ಗೆ ಸುಸ್ತಾಗದಿರೋ ರೀತಿ ಕರ್ಕೊಂಡೋಗೋಕ್ಕೆ ಈ ಕಾರ್ ಮಾಡಿರೋವಂಥದ್ದು. ಪರ್ಫಾರ್ಮೆನ್ಸ್ ಬೇಕಾ, ಪರ್ಫಾರ್ಮೆನ್ಸು ಕೊಡತ್ತೆ ಸ್ನೇಹಿತರೆ ಈ ಕಾರು, ಅಂಥ ಡೀಸೆಲ್ ಇಂಜಿನ್ ಇದು. So yes, it's blend of both performance and comfort ಸ್ನೇಹಿತರೆ. ಇದಾಗಿತ್ತು Tucson twenty twenty four drive review ಸ್ನೇಹಿತರೆ. I hope you guys enjoyed this vlog ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ. ನಾನು ನಿಮಗೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಂಟಿಲ್ then, ಸರ್ವೇ ಜನ ಸುಖಿನೋ ಭವಂತು. ಪೀಸ್.